ದೆಹಲಿಯ ಸಲ್ಮಾನ್ ಎಂಬಾತನು ಬೊಕ್ಕ ತಲೆಗೆ ಕೂದಲು ಬರುತ್ತೆ, ನಮ್ಮ ಆಯುರ್ವೇದಿಕ್ ಕ್ರೀಮ್ ಆಗಲಿ ಮತ್ತು ಕಾಸ್ಮೆಟಿಕ್ ಆಗಲಿ ಮತ್ತು ಯಾವುದೇ ಗುಳಿಗೆಗಳಾಗಲಿ ತೆಗೆದುಕೊಂಡ್ರೆ ಅಂತ ಹೇಳಿ ಒಂದು ಇವೆಂಟನ್ನು ಅರೇಂಜ್ ಮಾಡಿದರು. ಡಿಸೀಸ್ ಆಗಿದೆ, ಚರ್ಮ ಸೋಂಕು ಹೊಂಟಿದೆ ಅಂತ ಕಂಪ್ಲೇಂಟ್ ಕೂಡ ಆಗಿದೆ. ಅದಕ್ಕೋಸ್ಕರ ಅದು ವಿರೋಧ ಮಾಡಿದರೆ ಅದೇ ಥರದಾಗಲಿ ಇಲ್ಲಿ ದೆಹಲಿ ಮತ್ತು ಬಿಹಾರ್ ಮತ್ತು ಆ, ಈ ಉತ್ತರ ಪ್ರದೇಶ ಮೂಲಗಳಿಂದ ಕಲಬುರಗಿ ನಗರದಲ್ಲಿ, ಕಲಬುರಗಿ ಜಿಲ್ಲೆಯಾದ್ಯಂತ ಒಂದು ಅಂಗಡಿ, ಹೆಚ್ಚು ಅಂಗಡಿಗಳನ್ನು ದೆಹಲಿ ಮತ್ತು ಬಿಹಾರ್, ಯು ಪಿ ಮೂಲದವರು ಹಾಕಿ ಅನ್ಯ ರಾಜ್ಯದವರು ಬಂದು ಕಳಪೆ ಮಟ್ಟದ ಕಾಸ್ಮೆಟಿಕ್ ಕಲಬುರಗಿ ಜನತೆಯ ಒಂದು ಗ್ರಾಹಕರೊಂದಿಗೆ, ಮುಗ್ಧ ಜನತೆಯೊಂದಿಗೆ ಹಣ ಲೂಟಿ ಮಾಡೋದಲ್ಲದೆ ಅವರ ಭಾವನೆಗಳ ಜೊತೆ, ಅವರ ಜೀವನದ ಜೊತೆ ಆಟ ಆಡ್ತಾ ಇದ್ದಾರೆ. ಅದಕ್ಕೂ ಮಾಡುವ ಕಾರ್ಯಾಗಾರ ಮೇಲೆ ಒಂದು ಅಂಗಡಿ ಮೇಲೆ ದಾಳಿ ಮಾಡಿ ಒಂದು ಎನ್ಕ್ವೈರಿ ಆಗಬೇಕು, ತನಿಖೆ ಆಗಬೇಕು. ತನಿಖೆಯಾಗಿ ಅವನ್ನು ಸೀಸ್ ಮಾಡ್ಬೇಕು ಕಟಿಂಗ್ ಅಂಗಡಿಗಳು ಅಂತ ಇವತ್ತಿಂದ ಹೇಳಕ್ ಬರ್ತೀನಿ. ಮತ್ತು ಆ ಕಟಿಂಗ್ ಅಂಗಡಿಯಲ್ಲಿ ಕೂಡ ಬಾಲ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಮಾನ್ಯ ಆಯುಕ್ತ ಸಾಹೇಬ್, ಆಯುಕ್ತರಾಗಲಿ, ಪೊಲೀಸ್ ಆಯುಕ್ತರಾಗಲಿ ಮತ್ತು ವರಿಷ್ಠಾಧಿಕಾರಿಗಳಾಗಲಿ ಮತ್ತು ಮಹಾನಗರ ಪಾಲಿಕೆ ಎಲ್ಲ ವಿಷಯವೇನೆಂದರೆ, ಮೊನ್ನೆ ನಡೆದಂತಹ ಸನ್ಮಾನ್ ದೆಹಲಿಯ ಸಲ್ಮಾನ್ ಎಂಬಾತನು ಬೊಕ್ಕ ತಲೆಗೆ ಕೂದಲು ಬರುತ್ತೆ, ನಮ್ಮ ಆಯುರ್ವೇದಿಕ್ ಕ್ರೀಮ್ ಆಗಲಿ ಮತ್ತು ಕಾಸ್ಮೆಟಿಕ್ ಆಗಲಿ ಮತ್ತು ಯಾವುದೇ ಗುಳಿಗೆಗಳಾಗಲಿ ತೆಗೆದುಕೊಂಡ್ರೆ ಅಂತ ಹೇಳಿ ಒಂದು ಇವೆಂಟನ್ನು ಅರೇಂಜ್ ಮಾಡಿದರು ಚೆಕ್ ಪೋಸ್ಟ್ ಹತ್ತಿರ ಮಂದಾರ ಪುಷ್ಪ ಎಂಬ ಸಭಾಂಗಣದಲ್ಲಿ. ಅಲ್ಲಿ ಆ ಒಂದು ಯೂಸ್ ಮಾಡಿದಂತಹ ಒಂದು ಆ, ಫಲಾನುಭವಿ ಗ್ರಾಹಕ ಆ ಅದೊಂದು ಒಂದು ಸ್ಕಿನ್ ಡಿಸೀಸ್ ಆಗಿದೆ, ಚರ್ಮ ಸೋಂಕು ಹೊಂಟಿದೆ ಅಂತ ಕಂಪ್ಲೇಂಟ್ ಕೂಡ ಆಗಿದೆ. ಅದಕ್ಕೋಸ್ಕರ ಅದು ವಿರೋಧ ಮಾಡಿದರೆ ಅದೇ ಥರದಾಗಲಿ ಇಲ್ಲಿ ದೆಹಲಿ ಮತ್ತು ಬಿಹಾರ್ ಮತ್ತು ಆ, ಈ ಉತ್ತರ ಪ್ರದೇಶ ಮೂಲಗಳಿಂದ ಕಲಬುರಗಿ ನಗರದಲ್ಲಿ, ಕಲಬುರಗಿ ಜಿಲ್ಲೆಯಾದ್ಯಂತ ಒಂದು ಅಂಗಡಿಗಳನ್ನು ಬಾರ್ಬಾರ್ ಕಟಿಂಗ್ ಅಂಗಡಿಯನ್ನು ಹಾಕಿ ಇವತ್ತಿನ ದಿವಸ ಕಲ- ಕಲಬುರಗಿ ನಗರದಲ್ಲಿ ಒಂದು ನೂರಕ್ಕಿಂತ ಹೆಚ್ಚು ಅಂಗಡಿಗಳನ್ನು ದೆಹಲಿ ಮತ್ತು ಬಿಹಾರ್, ಯು ಪಿ ಮೂಲದವರು ಹಾಕಿ ಅನ್ಯ ರಾಜ್ಯದವರು ಬಂದು ಕಳಪೆ ಮಟ್ಟದ ಕಾಸ್ಮೆಟಿಕ್, ಕಳಪೆ ಮಟ್ಟದ ಆ, ಒಂದು ಕ್ರೀಮನ್ನು ಬಳಸಿ ಈ ಮುಗ್ಧ ಕಲಬುರಗಿ ಜನತೆಯ ಒಂದು ಗ್ರಾಹಕರೊಂದಿಗೆ, ಮುಗ್ಧ ಜನತೆಯೊಂದಿಗೆ ಹಣ ಲೂಟಿ ಮಾಡೋದಲ್ಲದೆ ಅವರ ಭಾವನೆಗಳ ಜೊತೆ, ಅವರ ಜೀವನದ ಜೊತೆ ಆಟ ಆಡ್ತಾ ಇದ್ದಾರೆ. ಅದಕ್ಕೋಸ್ಕರ ಒಂದು ಅನ್ಯ ರಾಜ್ಯದ ಬಿಹಾರ್ ಮತ್ತು ಯು ಪಿ, ದೆಹಲಿಯ ಮೂಲದಿಂದ ಬಂದಂತಹ ಈ ಒಂದು ಅಂಗಡಿಯನ್ನು, ಕಟಿಂಗ್ ಅಂಗಡಿ ಹಾಕಿದಂಥ ಯಾವುದೇ ಪರವಾನಗಿ ಕೂಡ ತೆಗೆದುಕೊಂಡಿಲ್ಲ ಮಹಾ ಮಹಾನಗರ ಪಾಲಿಕೆಯಲ್ಲಿ ಮತ್ತು ಯಾವುದೇ ನಮ್ಮ ಯೂನಿಯನಲ್ಲಿ ಕೂಡ ಪರ್ಮಿಷನ್ ತಗೊಂಡುಕೊಂಡಿಲ್ಲ. ಮತ್ತು ಇವರು ಒಂದು ಕ್ರಿಮಿನಲ್ ಆಕ್ಟಿವಿಟೀಸಲ್ಲಿ ಕೂಡಿಕೊಂಡು ಇಲ್ಲಿಗೆ ಬಂದಿದ್ದಾರೆ ಅಂತ ನಮಗೆ ಮಾಹಿತಿ ಬಂದಿದೆ. ಅದಕ್ಕೋಸ್ಕರ ಮಾನ್ಯ ಆಯುಕ್ತರು, ಪೊಲೀಸ್ ಆಯುಕ್ತರು ಇದರ ಬಗ್ಗೆ ಗಂಭೀರ ಈ ವಿಷಯವನ್ನು ಗಂಭೀರವಾಗಿ ತೆಗೆದುಕೊಂಡು ಗಂಭೀರವಾಗಿ ತೆಗೆದುಕೊಂಡು ಅವೆಲ್ಲ ಅಂಗಡಿ, ಕಟಿಂಗ್ ಅಂಗಡಿ ದೆಹಲಿ ಮತ್ತು ಬಿಹಾರಿ, ಉತ್ತರ ಪ್ರದೇಶ ಮೂಲದ ಬಂದಂತಹ ಕಲಬುರಗಿಲಿ ಹಾಕಿದಂಥ ಕಟಿಂಗ್ ಅಂಗಡಿ ಮೇಲೆ ಕೂಡಲೇ ದಾಳಿ ಮಾಡಿ ಅವ ಮಾಡ್ತಕ್ಕಂಥ ಕೆಲಸ, ಅವರ ಮಾಡುವ ಕಾರ್ಯಾಗಾರ ಮೇಲೆ ಒಂದು ಅಂಗಡಿ ಮೇಲೆ ದಾಳಿ ಮಾಡಿ ಒಂದು ಎನ್ಕ್ವೈರಿ ಆಗಬೇಕು, ತನಿಖೆ ಆಗಬೇಕು. ತನಿಖೆಯಾಗಿ ಅವನ್ನು ಸೀಸ್ ಮಾಡ್ಬೇಕು ಕಟಿಂಗ್ ಅಂಗಡಿಗಳು ಅಂತ ಇವತ್ತಿಂದ ಹೇಳಕ್ ಬರ್ತೀನಿ. ಮತ್ತು ಆ ಕಟಿಂಗ್ ಅಂಗಡಿಯಲ್ಲಿ ಕೂಡ ಬಾಲ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಮಾನ್ಯ ಆಯುಕ್ತ ಸಾಹೇಬ್, ಆಯುಕ್ತರಾಗಲಿ, ಪೊಲೀಸ್ ಆಯುಕ್ತರಾಗಲಿ ಮತ್ತು ವರಿಷ್ಠಾಧಿಕಾರಿಗಳಾಗಲಿ ಮತ್ತು ಮಹಾನಗರ ಪಾಲಿಕೆ ಎಲ್ಲ ಇಲಾಖೆದವರು ಕೂಡಲೇ ಅದನ್ನು ಒಂದು ಗಂಭೀರವಾಗಿ ಮುತುವರ್ಜಿ ಗಂಭೀರವಾಗಿ ವಿಷಯವನ್ನು ತೆಗೆದುಕೊಂಡು ಒಂದು ಕಟಿಂಗ್ ಅಂಗಡಿ ಸೀಸ್ ಮಾಡಬೇಕು ಮತ್ತು ಸಂಪೂರ್ಣ ಅವ್ರಿಗೆ ತನಿಖೆ ಆಗಬೇಕು. ಒಂದು ವೇಳೆ ಆಗದೇ ಇದ್ದಲ್ಲಿ ನಮ್ಮ ಕ್ಷೌರಿಕ ಸಮಾಜದವರು ಎಲ್ಲರೂ ಕೂಡಿಕೊಂಡು ಎಲ್ಲ ನಿಮ್ಮ ಡಿ ಜಿಲ್ಲಾಡಳಿತ ಜಿ ಡಿ ಸಿ ಆಫೀಸ್ ಎದುರುಗಡೆ ಉಗ್ರವಾದ ಹೋರಾಟ ಮಾಡ್ಬೇಕಂತ. ಆ ಉಗ್ರವಾದ ಹೋರಾಟದಲ್ಲಿ ಏನಾದರೂ ಅಹಿತಕರ ಘಟನೆ ಆದರೆ ಜಿಲ್ಲಾಧಿಕಾರಿಗಳೇ ಮತ್ತು ಪೊಲೀಸ್ ಆಯುಕ್ತರೇ ಮತ್ತು ವರಿಷ್ಠಾಧಿಕಾರಿಗಳೇ ಕಾರಣ ಅಂತ ಇವತ್ತು ಕಾರ್ಪೊರೇಷನ್ ಆಯುಕ್ತರ ಕಾರಣ ಅಂತ ಇವತ್ತಿನ ದಿವಸ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ತಮ್ಮ ಹೆಸರು?
ನನ್ನ ಹೆಸರು ಈರಣ್ಣ ಹಡಪದ್, ಜಿಲ್ಲಾಧ್ಯಕ್ಷರು, ಹಡಪ ಸಮಾಜ, ಕಲಬುರಗಿ.